ನೋಡಿ, ಇದೆಲ್ಲ ಬಾಟ್ಲಿ ಹಾಕದೇ ಇರೋದು. ಈ ಕಡೆ ಬಾಟ್ಲಿ ಹಾಕಿದ್ದೀವಿ. ಇದು ಹೆಂಗೆ ಓಕೆ ಐತಾ ಇಲ್ಲ ನೋಡೋಣ. ಓಹ್, ಹೋಗ್ತಾ ಇದೆಯಲ್ಲ ನೀರು, ಇಷ್ಟೊಂದು ಸಾಕು. ಇಲ್ಲಿ ನೀರು ನಿಂತ್ಕೊಂಡಿದೆ, ಹೋಗ್ತಾ ಇಲ್ಲ. ಇಲ್ಲಿ ಬಾ ದೇವ್, ಇಲ್ಲಿ ಕಸ ತೆಗಿ. ಕಸ ಕುಂತೈತಿ ಇಲ್ಲಿ ಬಾಟ್ಲಿಗೆ. ಈಗ ನೀರು ಏರಿಲ್ಲ ಅಂದ್ರೆ ಏನು ಮಾಡ್ಬೇಕು? ಅಡ್ಡ ಒಂದು ಕಲ್ಲು ಇಡ್ಬೇಕು. ಕಲ್ಲು ಇಟ್ಟರೆ ನೋಡಿ ನೀರು ತಾನೇ ಹೋಗುತ್ತೆ. ನೈಸ್. ಅಂತೂ ನಮ್ಮ ಪ್ಲ್ಯಾನು ಸಕ್ಸಸ್ ಆಯಿತು. ಇಷ್ಟೇ ಸಣ್ಣಗೆ ನೀರು ಹೋಗ್ತೀವಿ ಹೋದ್ರೆ ಸಾಯಂಕಾಲ ನೀರು ಚಾಲು ಮಾಡಿಬಿಟ್ರೆ ಸಾಕು, ಬೆಳಗ್ಗೆ ಬಂದು ನೋಡಿದ್ರಾಗ ಎಲ್ಲ ಬೋದು ತುಂಬಿರ್ತಾವೆ. ಎಲ್ಲ ಬೋದುಗಳಿಗೂ ಪೂರ್ತಿ ಹಸಿಯಾಗಿರ್ತಾವೆ. ಓಕೆ ಓಕೆ, ನೋಡಿ ಇಲ್ಲಿ ನೀರು ಏರ್ಲಾರ್ಕ ಅಡ್ಡ ಕಲ್ಲಿಟ್ಟಾರ. ಮಣ್ಣು ಗಿಣ್ಣು ಹಾಕಿದ್ರೆ ನಡೆಯಲ್ಲ, ಕಲ್ಲು ಹಾಕ್ಬೇಕು. ಅಂದ್ರೆ ಆ ಕಡೆ ಮುಂದಕ್ಕೂ ಪಾಸ್ ಆಗ್ತಾವೆ, ಈ ಕಡೆನೂ ಬರ್ತಾವೆ. ಈ ಕಡೆ ಬರೋದು ನೀರು ಕಡಿಮೆ ಮಾಡಿನ. ನೀರು ಜಾಸ್ತಿ ಆಗ್ಯಾವ. ಲಾಸ್ಟ್ನೇ ಬೋದು ಸಣ್ಣದೈತಿ, ಅದಕ್ಕೆ ನೀರು ಜಾಸ್ತಿ ಹೊಂಟ್ಬಿಟ್ಟವು.
ಹ್ಞೂ.
ಇನ್ನು ಸ್ವಲ್ಪ ಹಿಂದೆ ಹೋಗು ಒಡ್ಡು.
ಇಲ್ಲಿಗೆ.
ಹಾಂ, ಅಲ್ಲಿಗೆ ಹಾಕು. ಸ್ವಲ್ಪ ಕಲ್ಲಿಟ್ಕೋ. ಹಾಂ, ಮಣ್ಣು ಹಾಕ್ಬೇಡ, ಅಷ್ಟೇ ಇರಲಿ. ಹಾಂ, ಇರಲಿ.
ಕಲ್ಲು ಕಲ್ಲು ಹಚ್ಚೋಣ. ಇಲ್ಲ ಹೋಗ್ತೈತೆ.
ತುಳ್ದ ತುಳ್ದ ಬೋದು ತುಳ್ದ ಬಾಟ್ಲೆ ನೀರು ಬಂದಾಯ್ತು.
ಇಲ್ತದೆ ಇಲ್ತದೆ, ಏನಾಗಲ್ಲ.
ಕಲ್ಲಿಡು ಕಲ್ಲು.
ಕಲ್ಲು ಹಚ್ಚೋಣ, ಸ್ವಲ್ಪ ಇಲ್ತೈತೆ.
ಹೋತು ಬಿಡು, ಬರಕಂತವನ.
ಇಲ್ಲ, ಇನ್ನೂ ಬರ್ಬೇಕು, ನೀರು ಜಾಸ್ತಿ ಬರ್ಬೇಕು. ತುಳಿಬೇಡ ತುಳಿಬೇಡ.
ಸುಳಿ ಬರ್ತದೆ ಇಲ್ಲಿ.
ಅಲ್ಲಿ ಮುಂದೆ ಹಿಂದೆ ಆಚೆ ಕಡೆ ಕಲ್ಲು ಇಟ್ಬಿಡು, ಅಂದ್ರೆ ಈ ಕಷ್ಟ ನಿಂತು ಬರ್ತಾವೆ.
ಹೋತು ಬಿಡು.
ಇನ್ನೂ ಫಾಸ್ಟ್ ಸ್ವಲ್ಪ ದೊಡ್ಡ ಕಲ್ಲು ಇಡು.
ಅಲ್ಲಿ ನೀರು ಸಣ್ಣಗಾರ ಅದ್ರ ಸಲುವಾಗಿ ಇದು ಮಾತು.
ಅಲ್ಲಿ ಅಷ್ಟು ದೂರ ಇರಬಾರ್ದು, ಅಲ್ಲಿ ಹತ್ರ ಹಿಂಗೆ ಇಡ್ಬೇಕು ಕ್ರಾಸ್ ಮೇಲೆ.
ನೀರು
ನೀರು ಜಾಸ್ತಿ ಬೇಡ, ಈ ಕಡೆ ಕಡಿಮೆ ಅದಾವ.
ನೀರು ಸಣ್ಣ ಆದಲ್ಲ, ಅದ್ರ ಮುಂದೆ ಇನ್ನೊಂದು ಸ್ವಲ್ಪ ತಿರುಗಿ ನೀರು.
ಬೇಡ ಬೇಡ, ಅಲ್ಲಿ ಕಲ್ಲಿಡ್ರಿ ಅಲ್ಲಿಗೆ, ಅಂದ್ರೆ ಎಲ್ಲ ಬೋದಿಗಳು ಸರಿ ಹೋಗ್ತಾವೆ. ಲಾಸ್ಟ್ ಬೋದಿಗೆ ಹೋಗಿ ಮತ್ತೆ ಹಳ್ಳಕ್ಕೆ ಹೋಗ್ತಾವೆ.
ನಡ್ಕೋತ ಬಂದ್ ನೋಡು ಅವನು.
ಬಾಟ್ಲಿ ತೊಕೋ, ಅದು ಎತ್ತರಾಗ್ಯದ.
ಅಣ್ಣ, ಅಲ್ಲಿ ಭಾಳ ಹೊಂಟವ ನೀರು.
ಬಾಟ್ಲಿ ತೊಕೋ, ತಕೊಂಡ್ಗೀಸಿ ಹೊಳ್ಳಿ ಮಣ್ಣು ಕೆಬ್ರಿ ಹಾಕಿಬಿಡು. ಹ್ಞೂ, ಹಾಕಿ ಬಾಟ್ಲಿ. ಹ್ಞೂ, ಇನ್ನೊಂದು ಸ್ವಲ್ಪ ತಗೋತೇನೆ ನೋಡಿ ಮಣ್ಣು. ಹಾಂ, ಮೇಲೆ ಹಾಕಿ, ಮೇಲೆ. ಓಕೆ, ದಪ್ಪಕ್ಕೆ ದಪ್ಪಕ್ಕೆ ಇನ್ನು ಹಾಕ್ಬೇಕು ಮಣ್ಣು.
ಅಲ್ಲಿ ಬಂದು ನೀರು ಇನ್ನೊಂದು ಸ್ವಲ್ಪ ಬಿಟ್ಟರೆ ಬಿಡ ಮ್ಯಾ ಮುಂದಲ್ ಕಲ್ತಿಗೆ ಅಣ್ಣ ಮತ್ತೆ.
ಇಲ್ಲಿ ಪೈಪ್ಗಳು ಹಾಕಿದ್ವಲ್ಲ, ಆ ಪೈಪು ಕೆಲಸ ಮಾಡಕತ್ತದ. ಅಗ್ದಿ ಸಣ್ಣ ಹೋಗ್ಬೇಕು ನೀರು, ಅಂದ್ರೆ ನಮ್ಗೆ ಈ ಬೋದುಗಳು ಏನು ಅದಾವಲ್ಲ, ಈ ಮೇಲ್ಗಡೆ ಸಮೇತ ತ್ಯಾವ ಆಗುತ್ತೆ, ಬೋದೆಲ್ಲ ತೊಯ್ತವ. ಆ ಬೋದುಗಳು ತೊಯ್ದ್ರೆ ಒಂದು 4 ದಿನ ಹಸಿ ಇರ್ತಾವೆ ಹಂಗೆ. ಇವೆರಡು ಬೋದು ಹೊಡೆದದಕ್ಕೆ ನೋಡ್ರಿ ಎಷ್ಟು ಬೇಗ ನೀರು ಮುಟ್ಬಿಟ್ಟವು ಹೋಗಿ. ಹಾಂ, ನೀರು ಜಲ್ದಿ ಮುಟ್ಬಿಟ್ಟವ. ಈಗ ಮುಟ್ಟಿದ್ರೆ ಏನಾಗುತ್ತೆ, ನೀರು ಮೇಲೆ ಹೋಗಿಬಿಟ್ಟಿರುತ್ತೆ. ಇದು ಭೂಮಿಗೆ ನೀರು ನೆಂದೇ ಇರಲ್ಲ.
ಅದೇ ನಾವು ಅಗ್ದಿ ಸಣ್ಣಗಿಟ್ರೆ ನಿಧಾನಕ್ಕೆ ಹೋಗುತ್ತಲ್ಲ, ನಿಧಾನಕ್ಕೆ ಹೋಗೋದ್ರಿಂದ ಇಲ್ಲೆಲ್ಲ ನೆಲ ತೋದು ಒಳ್ಳೆ ಭೂಮಿನೂ ಪೂರ್ತಿ ಒಳಗನ್ನು ಹಸಿ ಆಗುತ್ತೆ. ಅದೇ ಉಪಾಯದಿಂದ ನಾವು ಈ ಬಾಟ್ಲಿಗಳು ಹಾಕಕತ್ತೀವಿ, ಪೈಪ್ಗಳು ಹಾಕಕತ್ತೀವಿ.
ಬಾಣ ಎಲ್ಲಿ ಕೊಯ್ಬೇಕಿದ್ದು?
ಈಗ ಪೈಪ್ ಬಾಟ್ಲಿಗಳು ಖಾಲಿ ಆಗ್ಯಾವ, ಪೈಪ್ ಕಟ್ ಹಾಕಿ ಹಾಕ್ಬೇಕು.
ಇಷ್ಟ ಅಣ್ಣ.
ಸೆಂಟ್ರ್ ಕಟ್ ಮಾಡು. ಹಾಂ, ಹಿಂಗೆ ಸ್ವಲ್ಪ ಕ್ರಾಸ್ ಮೇಲೆ ಕಟ್ ಮಾಡು. ಹಿಂಗೆ ಹಿಂಗೆ ಹಿಂಗೆ, ಹಾಂ, ಹಿಂಗೆ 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 ಹೋಗ್ಬೇಕು. ಹಾಂ, ನಾವು ಈ ಕಡೆ ನೀರು ಬರೋ ಸಣ್ಣ ಮಾಡಿದ್ದೀವಿ, ಅದು ನೀರು ಹೋಗತ್ತಿಲ್ಲ ಬಾಟ್ಲಿ ಒಳಗೆ. ಅದಕ್ಕೂ ಜಾಸ್ತಿ ಒಡ್ಡು ಹಾಕ್ಬೇಕು. ಇಲ್ಲಿ ಕಲ್ಲುಗಳು ಇಟ್ಕೊಂಡ್ಬಿಟ್ರೆ ಕಲ್ಲಿಗೆ ನಿಂತ್ಕೊಂಡು ನೀರು ಮುಂದಕ್ಕೆ ಪಾಸ್ ಆಗ್ತಾವೆ. ಈ ಹುಡುಗರಿಗೆ ಗೊತ್ತಾಗತ್ತಿಲ್ಲ ಏನು ಮಾಡ್ಬೇಕು ಅನ್ನೋದು. ನಾನೇ ಮಾಡ್ತೀನಿ ಈಗ. ಅವರಿಗೆ ಅಷ್ಟೊಂದು ಗೊತ್ತಾಗಲಿಲ್ಲ, ನಾನು ನನ್ನ ಪ್ಲ್ಯಾನ್ ಪ್ರಕಾರ
ನೀರು ಇನ್ನೊಂದು ಸ್ವಲ್ಪ ತಿರ್ತೇನೆ ನೋಡು. ಇಲ್ಲಿ ಇಲ್ಲಿ ಮೇನ್ ಇಲ್ಲಿ ಮ್ಯಾಗಿಂದ ಒಂದು ಕಲ್ ತಕೊ.
ಲಾಸ್ಟಿಂದ ಬಂದ
ಅಲ್ಲಿ ಹಿಂದೆ ಇರಲ್ಲ ಇರ್ಲಿಕ್ಕಂದ್ರೆ.
ಇಲ್ಲಿ ನೀರು ಜಾಸ್ತಿ ಕಡಿಮೆ ಸಣ್ಣದು ಅಂದ್ರೆ ಆಮೇಲೆ ಬರೋದು.
ಅಲ್ಲ, ಹಿಂದಲು ಬೋದಿ ಇರಲ್ಲ ನೋಡು.
ಯಾವುದು
ಅಲ್ಲಿಂದ.
ಇದು ನಿಂತು ಹೋಗ್ತವಲ್ಲ, ಎಷ್ಟು ಕಂಬತ್ತೋ ಆಮೇಲೆ ಬಿಟ್ಕೊಂಬ.
ಇದು ಬೋರ್ ತುಂಬ್ತಿ, ಈಗ ನೀರು ಪಾಸ್ ಆಕತಿ. ಇದು ಏನಾಗುತ್ತೆ, ಎಷ್ಟ ನೀರು ಸ್ವಲ್ಪ ಒಡ್ಡು ಜಾಸ್ತಿ ಹಾಕಿಬಿಡಮ್ಮ. ನಾವು ಮಣ್ಣು ಹಾಕಿದ್ರೆ ಮಣ್ಣು ಕೊಚ್ಕೊಂಡು ಹೋಗುತ್ತೆ. ಅದಕ್ಕೆ ಕಲ್ಲು ಅವು ಅಗಲಾಗಿ ಕಲ್ಲು ಇಟ್ಕೊಂಡ್ರೆ ಕಲ್ಲು ಮೇಲಿಂದ ನೀರು ಪಾಸ್ ಆಗ್ತದೆ. ಇದು ಸ್ವಲ್ಪ ಎತ್ತರ ಆಗುತ್ತೆ, ಅದಕ್ಕೆ ನೀರು ಪಾಸ್ ಆಗ್ತದೆ.
ಹ್ಞೂ, ಬರುತ್ತೆ. ಅಲ್ಲಿ ಹೊಂಟವಲ್ಲ ಐತೆ ಅದಕ್ಕೆ. ಫಾಸ್ಟ್ ಐತೆ ಬಿಡು ನೀರು.
ಲಾಸ್ಟ್ನೇ ಬೋದ್ ಐತೆ, ಲಾಸ್ಟ್ನೇ ಬೋದು ಉದ್ದಿಲ್ಲ, ಸ್ವಲ್ಪ ಸಣ್ಣ, ಇಲ್ಲಿ ಅರ್ಧ ಐತಿ. ನೀರು ಜಲ್ದಿ ಮುಟ್ತಾವೆ, ಅದಕ್ಕೆ ಸಣ್ಣಗೆ ಹೋಗ್ಲಿ ನೀರು. ಆ ಕಡೆ ನೋಡಿ ಎಲ್ಲಿ ತನಕ ನೀರು ತೋರಿಸು, ನೀರು ಹೋಗ್ಯದ ತಿರುಗಿ ನೋಡಿ. ಏನಿಲ್ಲ ಅಂದ್ರೆ 2 ತಾಸ್ನಾಗ ಇದು ಬೋದು ಮುಟ್ಟುತ್ತೆ. ಈಗ ಬೆಳೆ ಇಲ್ಲ, ಕಸ ಇಲ್ಲ, ಜಲ್ದಿ ಮುಟ್ತಾವೆ. ನಾಳೆ ಎತ್ತರ ಆದಂಗೆಲ್ಲ ಇದಕ್ಕೆ ನೀರು ಇನ್ನೂ ಸಣ್ಣ ಹೋಗುತ್ತೆ. ರಾತ್ರಿ ಒಂದು ರಾತ್ರಿನೇ ಬೇಕು ಇದಕ್ಕೆ ನೀರು ಮುಟ್ಬೇಕಂದ್ರೆ. ಈಗ ನೀರು ಹೊಡೆದ್ರೆ ಇದು, ಯಾಕಂದ್ರೆ ಇದು ಫುಲ್ ಕುಲ್ಲನ ಐತಲ್ಲ, ಏನು ಕಸ ಇಲ್ಲ, ಅಡ್ಡ ಏನಿರಲ್ಲ. ನಾಳೆ ಬೆಳೆ ಬಂದಂಗೆಲ್ಲ ಬಡ್ಡೆಗೆ ನೀರು ಹಿಡ್ಕೊಂಡು ನೀರು ಜಾಸ್ತಿ ಬೇಕಾಗುತ್ತೆ. ಅವಾಗ ಮುಂದಕ್ಕೆ ನೀರು ಹೊಡಲ್ಲ ಅದು. ರಾತ್ರಿ ಬೆಳತನ ಬಿಟ್ಟಾಗ ಅವಾಗ ಕರೆಕ್ಟ್ ನೀರು ಆಗ್ತದೆ. ಹೆಂಗೆ ಅನಿಸ್ತು ಇದು? ಏನು ಓಕೆ ಆಯ್ತಾ? ನಿಮ್ಗೆ ಅನಿಸ್ತು? ನೀವು ಯಾವ ಥರ ಈ ಥರ ಮಾಡಿದ್ದೀರಾ? ಕಮೆಂಟ್ ಹಾಕ್ರಿ ಒಂದು ಸಾರಿ.
ದೊಡ್ಡ ನಾಲ್ಕು ಅದು ನಗ್ತೀರ, ಅದು ಸಿಗ್ತೀರ, ಮತ್ತೆ ಅದನ್ನ ಹಾಕ್ತೀರಿ, ಇದನ್ನ ಹಾಕ್ತೀರಿ.
ಎಷ್ಟು ಬಾಟ್ಲಿದ್ದು ಅಷ್ಟು ತಂದು ಹಾಕಿವಿ. ಇನ್ನೊಂದು 10-15 ಬೋದು ಉಳ್ದಂಗೆ ಅದು 15 ಇಲ್ಲ, ಒಂದು 10 ಅಂತ 10 ಹತ್ರ ಅದಾವ, ಅವಕ್ಕೂ ತಂದು ಹಾಕ್ತೀವಿ. ಏನೋ ಒಂದು ಹೊಸ ಪ್ಲ್ಯಾನ್ ಮಾಡಿದ್ದೆ, ಸಕ್ಸಸ್ ಆಗೈತಿ. ನೋಡ್ರಿ, ಇನ್ನೂ ಮುಂದಿನ ವೀಡಿಯೋಗಳಲ್ಲಿ ಬೆಳೆ ಬಂದಾಗೆಲ್ಲ ವೀಡಿಯೋ ಮಾಡ್ತಲ್ಲ, ಅವಾಗ ನೋಡೋಣ ಈ ಬಾಟ್ಲಿದು ಇನ್ನೂ ಮುಂದೆ ಹೆಂಗಿರುತ್ತೆ, ನೀರು ಚೆನ್ನಾಗಿ ಹೋಗುತ್ತಾ ಇಲ್ಲ ನೋಡಿಕೊಂಡು ಹೇಳ್ತೀನಂತ. ಎಲ್ಲರೂ ವೀಡಿಯೋ ಪೂರ್ತಿ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನು ಇದೇ ಥರ ಲಾಗಿಂಗ್ ವೀಡಿಯೋ ಹೊಲದ ಬಗ್ಗೆ ಮಾಡ್ತಿರ್ತೇನೆ. ನಮಸ್ಕಾರ.